ಹಾಗೂ ನಿಮ್ಮೆಲ್ಲರ ಆ, ನೆಚ್ಚಿನ ಟಿ ಜಿ ಎಂ ಸರ್ ಅವರ ಆ, ನಿವೃತ್ತಿಯ ದಿನ ಇವತ್ತು. ಸೊ.
ಮೂವತ್ತೈದು ವರ್ಷ ಐದು ತಿಂಗಳು ಆರು ದಿನಗಳ ಕಾಲ ನಮ್ಮ ಶಾಲೆಯಲ್ಲಿ, ಒಂದೇ ಶಾಲೆಯಲ್ಲಿ ಫಸ್ಟು ಜಾಯಿನ್ ಆಗಿದ್ದು ಇದೇ ಶಾಲೆ, ರಿಟೈರ್ಡ್ ಆಗ್ತಿರೋದು ಇದೇ ಶಾಲೆ.
ಇಪ್ಪತ್ತಾರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಅಂದಿನ ನಮ್ಮ ಜಿ ಪಿ ಯು ಸಿ ಇಂದಿನ ಕೆ ಪಿ ಎಸ್ ಶಾಲೆಗೆ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕರ್ತವ್ಯಕ್ಕೆ ಆಯ್ಕೆಯಾಗಿ ತಮ್ಮ ಕರ್ತವ್ಯವನ್ನು ಆರಂಭಿಸಿರ್ತಾರೆ.
ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅವರು ಸ್ಫೂರ್ತಿಯನ್ನ ತುಂಬಿದ್ದಾರೆ. ಅವರಲ್ಲಿರುವಂತಹ ತುಂಬಾ ನನಗೆ ಇಷ್ಟವಾಗುವ ಗುಣ ಅಂತ ಹೇಳಿದ್ರೆ ತಾಳ್ಮೆ ಮತ್ತು ಸಹನೆ. ಅದು ಎಷ್ಟು ತಾಳ್ಮೆ ಇದೆ ಸರ್ಗೆ ಅಂತಂದ್ರೆ ಒಂದೇ ಒಂದು ದಿನ ಅವರು ಸಿಟ್ಟು ಮಾಡ್ಕೊಂಡಿರೋದನ್ನ ನೋಡಿಲ್ಲ. ಒಂದ್.
ನನ್ನನ್ನು ಯಾವ ಸ್ಕೂಲಿಗೆ ಹೋಗ್ತೀಯಾ ಅಂತ ಕೇಳಿದ್ರೆ ಕೆ ಪಿ ಎಸ್ ಸ್ಕೂಲು ಅಂದರೆ ಯಾರೂ ಬೇರೆ ಟೀಚರ್ಸ್ನ ಕೇಳ್ತಿರ್ಲಿಲ್ಲ. ಆಲ್ಮೋಸ್ಟ್ ಎಲ್ಲ ಕೇಳಿರೋದು ಟಿ ಜಿ ಎಮ್ ಸರ್ನೇ. ಟಿ ಜಿ ಎಮ್ ಸರ್ ಇನ್ನೂ ಇದ್ದಾರಾ ನಿಮ್ಮ ಸ್ಕೂಲಲ್ಲಿ ಅಂತ.
ಟಿ ಜಿ ಎಮ್ ಸರ್ ಪ್ರತಿ ವರ್ಷವೂ ನಾಲ್ಕು ಜನ ಟೀಮ್ ನಿಮ್ಮದೇ ಆಡಬೇಕು, ಯಾಕಂದರೆ ನಾವು ಡಿಸ್ಟ್ರಿಕ್ವರೆಗೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ ರಿಲೇನಲ್ಲಿ. ಪ್ರತಿಯೊಂದರಲ್ಲೂ ಸ್ಪೋರ್ಟ್ಸಲ್ಲಿ ಚೆನ್ನಾಗಿ ನಮಗೆ ಎಲ್ಲೋದ್ರೂ ಕರ್ಕೊಂಡು ಹೋಗ್ತಾಯಿದ್ರು. ಚಿಕ್ಕನಾಗ್ನಳ್ಳಿ ಆಗಿರ್ಬೋದು, ತುಮಕೂರು ಎಲ್ಲ ಚೆನ್ನಾಗಿ ಕರ್ಕೊಂಡೋಗಿ ವಾಪಸ್ಸು ನಮ್ಮನ್ನು ಸೇಫಾಗಿ ಕರ್ಕೊಂಡು ಬರ್ತಿದ್ರು. Thank you sir.
K P S ಶಾಲೆಗೆ ಟಿ ಜಿ ಎಂ ಸರೇ ಬರಬೇಕು ಅಂತ ಭಗವಂತ ಫಸ್ಟ್ ಫಿಕ್ಸ್ ಮಾಡಿದ್ದ ಅಂತ ಅನ್ಸುತ್ತೆ. ಯಾಕೆಂದ್ರೆ ಸಾಕಷ್ಟು ಅವರ ಕಲಿಯುವಂಥದ್ದು ಸಾಕಷ್ಟಿದೆ. ಅವರ ಸರಳತೆ ಆಗಿರ್ಬೋದು, ಅವರ ಮುಗುಳ್ನಗು ಆಗಿರ್ಬೋದು. ನಾನು.
ನಮ್ಮ ಟಿ ಜಿ ಎಂ ಸರ್ಗೆ ನಾವು ಒಂದು ಕೈ ಜೋಡಿಸ್ತಾ ಇದ್ವಿ. ನಾವು ಒಂದು ಪೀರಿಯಡ್ ಯಾವುದೋ ಒಂದು ಸ್ಪೋರ್ಟ್ಸ್ ಆಡಿಸ್ತೀನಿ ಸರ್, ನಾವು ಒಂದು ಆಡಿಸ್ತೀನಿ ಅಂತ ಭಾಳ ನಮಗೆ ಖುಷಿಯಾಗಿ ಅವರು ಇದು ಮಾಡ ಸರ್, ನೀವು ಆಡಿಸ್ತೀವಿ ಬಂದು ಭಾಳ ಅನುಕೂಲ ಆಯಿತು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು.
ಸರ್ ಹೆಂಗೆ ಅಂದರೆ ಫುಲ್ ಡೌನ್ ಟು ಅರ್ತ್ ಇದ್ದಂಗೆ. ಅವ್ರು ಯಾರೇ ಆಗಲಿ, ಇವರು ಇವ್ರ ಮೇಲು ಇವ್ರ ಕೀಳು ಅಂತ ಯಾವತ್ತೂ ಸಹ ನೋಡಿಲ್ಲ. ನಾನು ಸ್ಟೂಡೆಂಟ್ ಆಗಿದ್ದಾಗಿಂದನೂ ಇವತ್ತಿನವರೆಗೂ ಸರ್ನ ನೋಡ್ತಿದ್ದೀನಿ. ಅವ್ರು ಯಾವತ್ತೂ ನಿನ್ಗೆ ಸರ್ ನನ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಬಂದಾಗ ಅವ್ರ ಹತ್ರ ಪಕ್ಕ ಒಂದು ಯಾವ್ದಾದ್ರು ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್.
ನಾವು ಮಿಡ್ಲ್ ಸ್ಕೂಲಲ್ಲಿ ಖೋಖೋ ಪ್ಲೇಯರು ಮತ್ತು ಕಬಡ್ಡಿ ಪ್ಲೇಯರು. ಅವಾಗ ಇವ್ರು ನಮ್ಮನ್ನು ಗಮನಿಸಿ ನೆಕ್ಸ್ಟು ಹೈಸ್ಕೂಲಿಗೆ ಅಲ್ಲೇ ಅಡ್ಮಿಷನ್ ಆಗಿರಿ, ನಮಗೂ ಒಂದು ಸ್ಟ್ರೆಂತ್ ಸಿಗುತ್ತೆ ಅಂತ ಅಂದರು. ಯಾಕೆಂದರೆ ಈ ಕಬಡ್ಡಿಗೆ ಒಂದು ಟೀಮಿಗೆ ಒಂದು ಇದಾಗುತ್ತೆ, ಸ್ಟ್ರೆಂತ್ ಬರುತ್ತೆ, ಖೋಖೋಗೆ ಬರುತ್ತೆ ಅಂತೇಳಿ. ಆ.
ಡೈರಿಲಿ ಎಲ್ಲ ವಿಷಯಗಳನ್ನ ಬರ್ದಿರ್ತೀವಲ್ವಾ, ಆ ಡೈರಿ ಬೇಕಾಗೋದೇ ಇಲ್ಲ. ಟಿ ಜಿ ಎಂ ಕೇಳ್ಬಿಟ್ರೆ ಕೆ ಪಿ ಎಸ್ನ ಎಲ್ಲ ವಿಚಾರಗಳು ತಿಳಿದು ಬಿಡ್ತವೆ.
ಈ ಶಾಲೆಗೆ ಏನು ಆಯ್ಕೆ ಮಾಡ್ಕೊಂಡಿದ್ದೀರಿ, ನಿಜವಾಗ್ಲೂ ಭಾಗ್ಯಶಾಲಿಗಳು. ಇಲ್ಲಿ ಬೇರೆಲ್ಲ ಖಾಸಗಿ ಶಾಲೆಗಳಿಗಿಂತನೂ ಉತ್ತಮವಾದಂತಹ ಶಿಕ್ಷಣ ಸಿಗುತ್ತೆ. ಅಂತಹ ಶಿಕ್ಷಣವನ್ನು ಪಡೆಯೋದಕ್ಕೆ ನೀವು ಯಾವುದೋ ಜನ್ಮದ ಪುಣ್ಯವನ್ನು ಮಾಡಿದಿರಿ. ಇದು ಒಂದು ಪವಿತ್ರ ಭೂಮಿನಲ್ಲಿ ಕಟ್ಟಿದ ಕಟ್ಟಿದ್ದಾರೆ. ಅದರಲ್ಲೂ ರಾಜರು ಫೌಂಡೇಶನ್ ಹಾಕಿರೋ ಅವರ ಹಸ್ತಗುಣ ಇರ್ಬೋದು. ಇಲ್ಲಿ ಪ್ರತಿ ವರ್ಷ ಬಹಳಷ್ಟು ಜನ ಡಾಕ್ಟರ್ಗಳಾಗ್ತಾರೆ. ವಿಶ್ವದ ಮೂಲೆ ಮೂಲೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲ ದೇಶಗಳಲ್ಲೂ. ಆದ್ರಿಂದ ನೀವು ಕೂಡ ಈ ಸಂದರ್ಭದಲ್ಲಿ ಉತ್ತಮವಾದಂಥ ವಿದ್ಯಾರ್ಥಿಗಳಾಗ್ತೀರಿ ಅಂತ ಹಾರೈಸ್ತಾ.